Hi hello friends, ನಮಸ್ಕಾರ. ನಮ್ಮ ಅಡುಗೆ ಮನೆ ರೆಸಿಪಿ ಚಾನಲ್ಗೆ ನಿಮಗೆ ಸ್ವಾಗತ. ನಾವಿವತ್ತು ದಿಢೀರಾಗಿ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ಅರ್ಜೆಂಟಲ್ಲಿ ಬೇಗ ಮಾಡ್ಕೋಬೋದು, ಅಕ್ಕಿ ನೆನೆಸದೆ ಹಾಗೂ ಯಾವುದೇ ಹಿಟ್ಟು ಕೂಡ ರುಬ್ಬದೇನೆ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದನ್ನು ಮಾಡೋದಕ್ಕೆ ನಾವಿಲ್ಲಿ ಒಂದು ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಚಿರೋಟಿ ಮತ್ತು ಅರ್ಧ ಕಪ್ ಮೀಡಿಯಮ್ ಸೈಜ್ ರವೆ ತೊಗೊಂಡಿದ್ದೀವಿ. ಮತ್ತು 1 ಕಪ್ ಆಗುವಷ್ಟು ಮೊಸರು, ಸ್ವಲ್ಪ 1 ಕಪ್ ರವಕ್ಕೆ 1/4 ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಸ್ವಲ್ಪ ಸಕ್ಕರೆ ಮತ್ತು ಒಂದು ನೀರು, ಎಷ್ಟು ಬೇಕೋ ಅಷ್ಟು ನೀರು. ಈ ಕಡೆ ಮಿಕ್ಸಿ ಜಾರ್ಗೆ ನಾವು ತಗೊಂಡಿರೋ ರವೆ ಮೀಡಿಯಮ್ ಹಾಗೂ ಚಿರೋಟಿ ರವಾನ ಸೇರಿಸಿ ತೊಗೊಂಡಿದ್ದೀವಿ ನಾವು. ನೀವು ಬೇಕಾದರೆ ಚಿರೋಟಿ ರವಾದಲ್ಲೇ ಕೂಡ ಮಾಡ್ಕೋಬೋದು. 1/4 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡ್ಬಿಟ್ಟು ಈ ರೀತಿ ರುಬ್ಕೊಂಡು ಬಿಡಬೇಕು, ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಬಿಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಆಗುತ್ತೆ ಪೌಡರ್ ರೀತಿಲಿ. ಇವಾಗ ಇದಕ್ಕೇ ನಾವು ತಗೊಂಡಿರೋ 1 ಕಪ್ ಮೊಸರನ್ನ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಈ ರೀತಿ ಮೊಸರನ್ನ ಹಾಕಿದಾದಮೇಲೆ ಮತ್ತೆ ಒಂದು ಸ್ವಲ್ಪ ಮಿಕ್ಸಿಲಿ ಹೀಗೆ ಗ್ರೈಂಡ್ ಮಾಡ್ಕೊಂಡು ಬಿಡಬೇಕು. ಈ ರೀತಿ ದೋಸೆ ಹಿಟ್ಟಿನ ಹದಕ್ಕೆ ಆಗಿಬಿಡುತ್ತಿದು. ನೋಡಿ ಫ್ರೆಂಡ್ಸ್, ಗಟ್ಟಿ ಆದರೆ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಂಡು ಬಿಡೋಣ. ನೋಡಿ ಫ್ರೆಂಡ್ಸ್, ಇದನ್ನು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು, ಗಂಟು ಆಗಬಾರ್ದು ಒಳಗೆ. ಗಂಟು ಆಗದೆ ಇರೋ ರೀತಿಲಿ ನಿಧಾನಕ್ಕೆ ಎಲ್ಲನೂ ಚೆನ್ನಾಗಿ ನೀರು ಮತ್ತು ಆ ಹಿಟ್ಟು ಎಲ್ಲ ಮಿಕ್ಸ್ ಆಗೋ ರೀತಿಲಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ದೋಸೆ ಹಿಟ್ಟಿನ ಹದಕ್ಕಾಗಿದೆ ಇವಾಗ. ನೋಡಿ, ಈ ರೀತಿ ಇದ್ದರೆ ಹಿಟ್ಟು ದೋಸೆ ಮಾಡೋಕ್ಕೆ ಕರೆಕ್ಟಾಗಿದೆ ಅಂತ ಅರ್ಥ. ಇದನ್ನು ಇವಾಗ ಒಂದು 15 ನಿಮಿಷ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ನೆನೆಯಾಕೆ ಇಟ್ಬಿಡಬೇಕು. ನೋಡಿ ಫ್ರೆಂಡ್ಸ್, 15 ನಿಮಿಷ ನೆನೆಯಾಕೆ ಬಿಟ್ಟಾದಮೇಲೆ ನೋಡಿ ಕರೆಕ್ಟಾಗಿ ಆಗಿದೆ ಹಿಟ್ಟು. ಸ್ವಲ್ಪ ಜಾಸ್ತಿ ಗಟ್ಟಿ ಆಗಿಬಿಟ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತೆಳುವಾಗಿ ಮಾಡ್ಕೋಬೋದು ಬೇಕಾದರೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಟಿಕೆ ಸೋಡಾ, ಅಡುಗೆ ಸೋಡಾನ ಹಾಕೋತಿದ್ದೀವಿ ನಾವು. ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಂಡು ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ದೋಸೆ ಮಾಡೋ ಅದಕ್ಕೆ ರೆಡಿ ಆಗುತ್ತೆ ಹಿಟ್ಟು. ನೋಡಿ, ದೋಸೆ ಹಿಟ್ಟಿನ ಹದಕ್ಕೆ ರೆಡಿಯಾಗಿದೆ ಈ ರೀತಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಈ ಕಡೆ ನಾವು ದೋಸೆ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ನಾನ್ ಸ್ಟಿಕ್ ತವಾನ ಇಟ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಮೇಲೆ ಈ ರೀತಿ ಎಣ್ಣೆ ಹಚ್ಕೊಂಡು ಬಿಡಬೇಕು. ನೀವು ಬೇಕಾದರೆ ತುಪ್ಪ ತಿನ್ನೋರಿದ್ದರೆ ತುಪ್ಪ ಕೂಡ ಹಚ್ಕೋಬೋದು. ಎಣ್ಣೆ ಹಚ್ಚಿದಾದಮೇಲೆ ಈ ರೀತಿ ಸೌಟಿಂದಾನೇ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪನೇ ಹರಡಿಸ್ಕೋಬೇಕು ಹಿಟ್ಟು. ಹಾಗೆ ಬಿಟ್ಬಿಟ್ರೆ ಜಾಸ್ತಿ ದಪ್ಪ ಆಗಿಬಿಡುತ್ತೆ ದೋಸೆ. ನೋಡಿ ಫ್ರೆಂಡ್ಸ್, ಈ ರೀತಿ ನಿಧಾನಕ್ಕೆ ಸ್ವಲ್ಪನೇ ಹರಡಿಸ್ಕೊಂಡ್ಬಿಟ್ಟು ಮೇಲಿಂದ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಡಬೇಕು. ನೋಡಿ, ಈ ರೀತಿ ಎಣ್ಣೆ ಹಾಕಿ ಇದು ಬೇಕಾದರೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕೂಡ ಬೇಯಿಸ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ ದೋಸೆ. ನೋಡಿ, ಎಲ್ಲೂ ಅಂಟ್ಕೊಳ್ಳೋದು ಅದು ಇದು ಏನೂ ಇರಲ್ಲ, ಚೆನ್ನಾಗಿ ಬೆಂದಿರುತ್ತೆ ದೋಸೆ. ನೋಡಿ ಫ್ರೆಂಡ್ಸ್, ನಮ್ಮ ದೋಸೆ ರೆಡಿ ಆಗಿದೆ. ಇವಾಗ ಇದು ಇನ್ನೊಂದು ಸೈಡ್ ಬೇಯಿಸಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ, ತಿರುಗಿಸಿ ಹಾಕ್ಕೊಂಡಾದ್ಮೇಲೆ ತೆಗೆದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಸಾಫ್ಟಾಗಿರೋ ದೋಸೆ ರೆಡಿಯಾಗಿದೆ. ನೋಡಿ, ಈಗ ಹೀಗೇ ಇನ್ನೊಂದು ದೋಸೆ ಕೂಡ ಹಾಕ್ಕೊಂಡಿದ್ದೀವಿ ನಾವು. ಇದಕ್ಕೂ ಕೂಡ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡು ಬಿಡೋಣ. ನೋಡಿ ಫ್ರೆಂಡ್ಸ್, ಇದು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಕೂಡ ಸೈಡ್ಗೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಬಿಡೋಣ. ನೋಡಿ, ಇದು ಕೂಡ ರೆಡಿಯಾಗಿದೆ. ಸಾಫ್ಟಾಗಿರೋ ದೋಸೆನ ಬೇಗ ಅರ್ಜೆಂಟಲ್ಲಿ ಏನಾದರೂ ಕೆಲಸ ಅದು ಇದು ಇದ್ದಾಗ ಬೇಗ ಮಾಡ್ಕೋಬೋದು. ಅಕ್ಕಿ ನೆನೆಸೋದು ಅದು ಇದು ಯಾವುದು ತಲೆನೋವಿರಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ದೋಸೆ ರೆಡಿಯಾಗಿದೆ. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬ ಸಾಫ್ಟಾಗಿರುತ್ತೆ. ಇದನ್ನು ಬೆಳಗ್ಗೆ ಮಾಡಿಬಿಟ್ಟು ಮಧ್ಯಾಹ್ನ ತಿಂತೀನಿ ಅಂದರೂ ತುಂಬಾ ಸಾಫ್ಟಾಗಿರುತ್ತೆ. ಮಕ್ಕಳಿಗೆಲ್ಲ ಟಿಫಿನ್ ಬಾಕ್ಸು ಹಾಕ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಅಡುಗೆ ಮನೆ ರೆಸಿಪಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ.